ಸ್ಕ್ರೀನ್ನಲ್ಲಿರುವ ಎರಡು ಚಿತ್ರಗಳನ್ನು ನೋಡಿ. ಒಬ್ಬರು ಈ ದೇಶದ ರಹಸ್ಯಗಳನ್ನು ಪಾಕಿಸ್ತಾನಕ್ಕೆ ತಲುಪಿಸಿದ ಆರೋಪ ಹೊತ್ಕೊಂಡಿರುವ ಜ್ಯೋತಿ ಮಲ್ಹೋತ್ರಾ, ಆದರೆ ಇನ್ನೊಬ್ಬರು ಅದೇ ಪಾಕಿಸ್ತಾನದ ವಿರುದ್ಧ ಈ ದೇಶದ ರಕ್ಷಣೆಗೆ ಇಳಿದ ಸೋಫಿಯಾ ಖುರೇಶಿ. ಇದು ಹೋಲಿಕೆ ಅಲ್ಲ. ಇವರಿಬ್ಬರ ಚಿತ್ರವನ್ನ ಯಾಕೆ ಬಳಸ್ಕೊಂಡಿದ್ದೇನೆ ಅನ್ನೋದನ್ನ ಹೇಳೋದಕ್ಕಿಂತ ಮೊದಲು ಎರಡ್ ಸಾವಿರದ ಇಪ್ಪತ್ತೆರಡು ಮೇ ಹದಿನೆಂಟರಂದು ನಡೆದ ಒಂದು ಘಟನೆಯನ್ನ ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ ಅನಿಸುತ್ತೆ. ಅಫ್ತಾಬ್ ಪೂನಾವಾಲ ಎಂಬವ ತನ್ನ ಗೆಳತಿ ಶ್ರದ್ಧಾ ವಾಕರ್ ಎಂಬವಳನ್ನ ಹತ್ಯೆ ಮಾಡ್ತಾನೆ. ಬಳಿಕ ಆಕೆಯ ದೇಹವನ್ನ ಮೂವತ್ತೈದು ತುಂಡುಗಳನ್ನಾಗಿ ಕತ್ತರಿಸಿ ಫ್ರಿಜ್ಜಿನೊಳಗೆ ಇಡ್ತಾನೆ. ಈ ಕ್ರೌರ್ಯ ಬೆಳಕಿಗೆ ಬಂದ ಕೂಡಲೇ ಈ ದೇಶದ ಒಂದು ಗುಂಪು ಯಾವ ಬಗೆಯ ಪ್ರಚಾರದಲ್ಲಿ ತೊಡಗಿತ್ತು ಅನ್ನೋದನ್ನ ಮತ್ತೊಮ್ಮೆ ನಿಮ್ಮ ಕಣ್ಮುಂದೆ ತಂದುಕೊಳ್ಳಿ. ನಮ್ಮ ಟ್ವಿಟರ್ ಹೇಗಿತ್ತು, ಫೇಸ್ಬುಕ್ ಹೇಗಿತ್ತು, ನಮ್ಮ ಟಿ ವಿ ಚಾನೆಲ್ಗಳು ಹೇಗೆಲ್ಲ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿದ್ದುವು ಅನ್ನೋದನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳಿ. ನನ್ನ ಅಬ್ದುಲ್ಲಾ ಅಂಥವನಲ್ಲ ಎಂಬ ಟ್ವಿಟರ್ ಅಭಿಯಾನವೇ ಆಗ ನಡೆದಿತ್ತಲ್ಲ. ಮುಸ್ಲಿಂ ಹುಡುಗನನ್ನ ಮದುವೆಯಾಗುವ ಹಿಂದೂ ಹೆಣ್ಮಕ್ಳು ಹೀಗೆ ಫ್ರಿಜ್ಜಿನೊಳಗೆ ತುಂಡು ತುಂಡಾಗಿ ತುಂಬಿಕೊಳ್ತಾರೆ ಎಂಬ ಪ್ರಚಾರ ನಡೆದಿತ್ತಲ್ಲ. ಅಫ್ತಾಬ್ನ ನೆಪದಲ್ಲಿ ಇಡೀ ಮುಸ್ಲಿಂ ಸಮುದಾಯವನ್ನೇ ಕ್ರಿಮಿನಲ್ಗಳಾಗಿ ಬಿಂಬಿಸಲಾಗಿತ್ತಲ್ಲ. ಮುಸ್ಲಿಂ ಯುವಕರೆಂದರೆ ಹಿಂದೂ ಹೆಣ್ಮಕ್ಕಳನ್ನ ಪ್ರೀತಿಸುವ ನಾಟಕವಾಡಿ ಮದುವೆಯಾಗಿ ಆ ಬಳಿಕ ಹತ್ಯೆ ಮಾಡುವವರು ಎಂಬ ಪ್ರಚಾರವನ್ನು ದೊಡ್ಡ ಮಟ್ಟದಲ್ಲಿ ಮಾಡಲಾಗಿತ್ತಲ್ಲ. ಆದರೆ ಈ ಜ್ಯೋತಿ ಮಲ್ಹೋತ್ರಾಳ ಬಗ್ಗೆ ಅವೇ ಗುಂಪು ಹೇಗೆ ನಡ್ಕೊಳ್ತಾ ಇದೆ, ಯಾವ ರೀತಿಯ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದೆ, ಅದನ್ನು ಹೇಳೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ಜ್ಯೋತಿ ಮಲ್ಹೋತ್ರಾ ಹಿಂದೂ ಅಲ್ಲ ಮುಸ್ಲಿಂ ಎಂಬ ಪ್ರಚಾರ ವಾಟ್ಸಪ್ನಲ್ಲಿ ಮತ್ತು ಫೇಸ್ಬುಕ್ನಲ್ಲಿ ಅವೇ ಗುಂಪು ಇವತ್ತು ಹಂಚಿಕೊಳ್ತಾ ಇದೆ. ಆಕೆ ಹಿಂದೂ ಅಲ್ಲ ಮುಸ್ಲಿಂ, ಆಕೆಯ ಹೆಸರು ಗಜಲಾ ಖಾತೂನ್ ಎಂದೆಲ್ಲ ಪ್ರಚಾರ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆ ಟಿವಿ ಚಾನೆಲ್ಗಳು ಅಂಥದ್ದೇ ಹೆಡ್ಲೈನ್ನಲ್ಲಿ news ಪ್ರಸಾರ ಮಾಡ್ತಾ ಇವೆ. ಆಕೆ ಪಾಕಿಸ್ತಾನದ ಹೈಕಮಿಷನರ್ ಸಿಬ್ಬಂದಿಯಾದ ದಾನಿಶ್ ಎಂಬವನನ್ನ ಮದುವೆಯಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡಿದ್ದಾಳೆ ಎಂದು ಅವು ಹೇಳ್ತಾ ಇವೆ. ಆದರೆ ಹರಿಯಾಣದ ಹಿಸ್ಸಾರ್ನ ಎಸ್ ಪಿ ಅವರು ಬಿಡುಗಡೆಗೊಳಿಸಿದ ಪತ್ರಿಕಾ ಹೇಳಿಕೆಯಲ್ಲಿ ಈ ಮದುವೆಯ ವಿಷಯವನ್ನೇ ನಿರಾಕರಿಸಿದ್ದಾರೆ. ಅಂಥದ್ದು ಯಾವುದು ಈವರೆಗೆ ಸಾಬೀತಾಗಿಲ್ಲ ಎಂದು ಅವರು ಹೇಳಿದ್ದಾರೆ.
ಅಂದ ಹಾಗೆ ಪೆಹಲ್ಗಾಮ್ ಘಟನೆಗಿಂತ ತಿಂಗಳುಗಳ ಮೊದಲು ಈ ಜ್ಯೋತಿ ಮಲ್ಹೋತ್ರಾ ಪೆಹಲ್ಗಾಮ್ಗೆ ಭೇಟಿ ನೀಡಿದ್ಲು. ಆಕೆಗೆ ಪಾಕಿಸ್ತಾನದೊಂದಿಗೆ ಸಂಬಂಧ ಇತ್ತು. ಭಾರತದ ರಹಸ್ಯಗಳನ್ನು ಪಾಕಿಸ್ತಾನಕ್ಕೆ ಹಂಚಿಕೊಂಡಿದ್ದಾಳೆ ಎಂಬೆಲ್ಲ ಆರೋಪಗಳ ಬಳಿಕವೂ ಆಕೆಯ ಧರ್ಮವನ್ನು ಈ ದೇಶದಲ್ಲಿ ಕಟಕಟೆಯಲ್ಲಿ ನಿಲ್ಲಿಸಲಾಗಿಲ್ಲ. ಆಕೆ ಪ್ರತಿನಿಧಿಸುವ ಧರ್ಮದವರೆಲ್ಲ ಪಾಕಿಸ್ತಾನದ ಏಜೆಂಟ್ಗಳು ಎಂದು ಯಾರೂ ಹೇಳಿಲ್ಲ. ಯಾವ ಟಿವಿ ಚಾನೆಲ್ಗಳು ಅಂಥದ್ದೊಂದು ಕಾರ್ಯಕ್ರಮ ಪ್ರಸಾರ ಮಾಡಿಯೇ ಇಲ್ಲ. ಅದರ ಬದಲು ಆಕೆಯನ್ನೇ ಮುಸ್ಲಿಂ ಎಂದು ಹೇಳುವ ಪ್ರಯತ್ನಗಳು ಸೋಷಿಯಲ್ ಮೀಡಿಯಾದಲ್ಲಿ ಈಗ ನಡೀತಾ ಇದೆ. ಟಿವಿ ಚಾನೆಲ್ಗಳು ಅಂತಹದ್ದೊಂದು ಹೆಡ್ಲೈನ್ನಲ್ಲಿ ಕಾರ್ಯಕ್ರಮ ಪ್ರಸಾರ ಮಾಡ್ತಾ ಇವೆ. ಇವು ವಾಟ್ಸಪ್ನಲ್ಲಿ ಜನಸಾಮಾನ್ಯರ ಬಳಿಗೆ ತಲುಪಿರಲೂಬಹುದು. ಅವರು ಈ ಜ್ಯೋತಿಯನ್ನು ಖಾತೂನ್ ಎಂದೇ ಅಂದುಕೊಂಡಿರಬಹುದು. ಮುಸ್ಲಿಮರು ಈ ದೇಶಕ್ಕೆ ಪದೇ ಪದೇ ಮೋಸ ಮಾಡ್ತಾ ಇದ್ದಾರೆ ಎಂದು ಅವರು ತಿಳ್ಕೊಂಡಿರಲೂಬಹುದು. ಒಂದ್ ಕಡೆ ಸೋಫಿಯಾ ಖುರೇಶಿ ಅಂತ ಹೆಣ್ಮಗಳು ಈ ದೇಶದ ರಕ್ಷಣೆಗಾಗಿ ಟೊಂಕ ಕಟ್ಟಿ ನಿಲ್ಲುವಾಗ, ಇನ್ನೊಂದು ಕಡೆ ಜ್ಯೋತಿ ಮಲ್ಹೋತ್ರಾ ಭಾರತದ ರಹಸ್ಯವನ್ನ ಪಾಕಿಸ್ತಾನಕ್ಕೆ ತಿಳಿಸಿದ ಆರೋಪ ಹೊತ್ಕೊಂಡಿದ್ದಾಳೆ. ನಿಜವಾಗಿ ದೇಶಪ್ರೇಮ ಮತ್ತು ದೇಶದ್ರೋಹ ಎಂಬ ಪದಗಳಿಗೆ ಅತ್ಯುತ್ತಮ ವ್ಯಾಖ್ಯಾನ ಕೊಟ್ಟ ಚಿತ್ರಗಳಿವು. ಆದರೆ ಈ ದೇಶದಲ್ಲಿ ಒಂದು ಗುಂಪು ಹೇಗೆ ಪ್ರಚಾರ ನಿರತವಾಗಿದೆ ಅಂದರೆ, ಮುಸ್ಲಿಮರು ತಪ್ಪಿತಸ್ಥರು, ಕ್ರಿಮಿನಲ್ಗಳು, ಹಿಂದೂ ವಿರೋಧಿಗಳು, ದೇಶದ್ರೋಹಿಗಳು ಅನ್ನೋದನ್ನ ಪದೇ ಪದೇ ಹೇಳ್ತಾ ತಿರುಗ್ತಾ ಇರ್ತವೆ. ಜ್ಯೋತಿ ಮಲ್ಹೋತ್ರಾಳನ್ನ ಮುಸ್ಲಿಂ ಮಾಡಿರುವುದೇ ಇದಕ್ಕೆ ತಾಜಾ ಉದಾಹರಣೆ. ಆದರೆ ಓರ್ವ ಸೋಫಿಯಾ ಖುರೇಶಿ ಈ ಎಲ್ಲರ ಸಂಚನ್ನ ವಿಫಲಗೊಳಿಸಿದಾಳೆ. Salute Sophia.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.